ಸರ್ವ ವಿಘ್ನಗಳನ್ನ ನಾಶ ಮಾಡುವವನು ವಿಘ್ನ ವಿನಾಯಕ. ಗಣೇಶನ ಹೆಸರಲ್ಲಿ ಮಾಡುವ ಪೂಜೆಗಳ ಫಲ ಅತ್ಯಂತ ದೊಡ್ಡದು. ಇತಿಹಾಸ ಪ್ರಸಿದ್ಧವಾದ ಶ್ರೀ ಹೆದ್ದಾರಿ ಸಿದ್ಧಿವಿನಾಯಕ ಸನ್ನಿಧಿಯಲ್ಲಿ ಪುಣ್ಯ ಪ್ರಾಪ್ತಿಗಾಗಿ ಪೂಜೆ ಸಲ್ಲಿಸುತ್ತಾರೆ. ಬೊಮ್ಮಲಾಪುರದಲ್ಲಿರುವ ಈ ದೇವಸ್ಥಾನ ಹಲವು ದಶಕಗಳಿಂದ ಭಕ್ತರ ಒಳಿತಿಗಾಗಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಅಂತೆಯೇ ಈ ಬಾರಿ ಜೂನ್ 25ರ ಮಂಗಳವಾರ, ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿಯ ವಿಶೇಷ ದಿನದಂದು ಮಹಾ ಕಾರ್ಯಕ್ರಮ ನಡೆಯಲಿದೆ. ಇದರ ಅಂಗವಾಗಿ ದಶಸಹಸ್ರ ಮೋದಕ ಗಣಹೋಮವನ್ನ ಹಮ್ಮಿಕೊಳ್ಳಲಾಗಿದೆ.
ಪ್ರತಿನಿತ್ಯ ಪೂಜೆ ಕೈಂಕರ್ಯಗಳು ನಡೆಯುತ್ತದೆ, ಪ್ರತಿದಿನ ನಡೆಯುತ್ತದೆ. ಇದರ ಜೊತೆ ವಿಶೇಷವಾಗಿ ಈ ದೇವಸ್ಥಾನದ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಹರಕೆಗಳನ್ನು ಹೊತ್ಕೊಂಡು ಇಲ್ಲಿ ಪ್ರಸಾದಗಳನ್ನು ನೋಡ್ತಾರೆ. ಅಂದರೆ ಪ್ರಸಾದ ಅಂತ ಹೇಳಿದ್ರೆ ನಮಗೆ ಪ್ರಾರ್ಥನೆ ಮಾಡಿಕೊಂಡು ನಮಗೆ ಒಳ್ಳೆ ಕಾರ್ಯ ಆಗಬೇಕು ಅಂತ ಹೇಳಿದ್ರೆ ಬಲಭಾಗದಲ್ಲಿ ಹೂವನ್ನು ಬೀಳು ಅನ್ನುವಂಥ ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಅದು ಆಗುವ ಕಾರ್ಯಗಳು ಆಗುತ್ತೆ ಅಂತ ಆದರೆ ಬಲಭಾಗ ಬೀಳುವಂಥ ಪದ್ಧತಿಯನ್ನು ಈ ದೇವಸ್ಥಾನದ ಪ್ರತಿನಿತ್ಯ ನಡೆಯುವಂಥ ಕಾರ್ಯಗಳಲ್ಲಿ ಒಂದು. ಅದರ ಜೊತೆಗೆ ದೇವಸ್ಥಾನದ ಮುಂಭಾಗಲಿರುವಂತಹ ಗಜೇಂದ್ರ ಗಣಪತಿಯ ದೇವಸ್ಥಾನವನ್ನು ಕೂಡ ಇದೆ. ಅದು ಈಗಾಗಲೇ ಹೇಳಿದಂತೆ ಹಿಂದೆ ಚಿಕ್ಕದಾಗಿರುವಂಥ ಒಂದು ಉದ್ಭವವಾದಂಥ ಒಂದು ಆನೆ ಮತ್ತು ಮತ್ಸ್ಯ, ಅಂದರೆ ವಿಷ್ಣುವಿನ ಅವತಾರವಾಗಿರುವಂಥ ಆನೆ ಮತ್ತು ಮತ್ಸ್ಯ ಎರಡು ನಿರಂತರವಾಗಿ ಬೆಳೆಯುವಂಥ ಪ್ರಕ್ರಿಯೆಯನ್ನು ಕೂಡ ನಡೀತಾ ಇದೆ. ಅದು ಕೂಡ ಈಗಾಗಲೇ ಶಿಥಿಲಗೊಂಡಿರುವಂಥದ್ದನ್ನ ಸೇವಾ ಸಮಿತಿಯ ಮೂಲಕ ಜೀರ್ಣೋದ್ಧಾರವನ್ನು ಮಾಡಿ ಸುಮಾರು ಗೋಪುರಕ್ಕೆ ಹಿಂದ್ಗಡೆ ಮೇಲ್ಭಾಗದಲ್ಲಿ ಗೋಪುರಗಳು ಇರಲಿಲ್ಲ. ಒಂದು ಹರಿಹರಪುರ ಶ್ರೀಮಠದ ಆಶೀರ್ವಾದದ ಮೂಲಕ ಅಲ್ಲಿಯ ಒಂದು ಹೇಳಿಕೆ ಮತ್ತು ಮಾರ್ಗದರ್ಶನದ ಮೂಲಕ ನಿರಂತರವಾಗಿ ಈ ಚಟುವಟಿಕೆಯನ್ನು ಈ ಭಾಗದಲ್ಲಿ ಈ ದೇವಸ್ಥಾನ ನಡೀತಾ ಇದೆ. ಅಂತೆಯೇ ಸುಮಾರು 12ರಿಂದ 15 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಮೇಲ್ಗಡೆ ಗೋಪುರವನ್ನು ನಿರ್ಮಾಣ ಆಗಿದೆ. ಜೊತೆಗೆ ಗಜೇಂದ್ರ ಗಣಪತಿ ದೇವಸ್ಥಾನದ ಗೋಪುರ ಮತ್ತು ಶಿಥಿಲಗೊಂಡಿರುವಂಥ ಎಲ್ಲ ಕಾರ್ಯವನ್ನು ಸಂಪೂರ್ಣವಾಗಿ ಮುಗಿದಿದೆ. ಮುಂದಿನ ವರ್ಷದಲ್ಲಿ ಅದು ಲೋಕಾರ್ಪಣೆ ಮಾಡಬೇಕು, ಕುಂಭಾಭಿಷೇಕವನ್ನು ಮಾಡಬೇಕು ಅನ್ನುವಂಥದ್ದಿದೆ. ಪ್ರತಿ ಹುಣ್ಣಿಮೆಯಲ್ಲಿ ಅಂದರೆ ಪ್ರತಿಯ ಒಂದು ಸಂಕಷ್ಟಿಯ ದಿನದಂದು ಸಂಕಷ್ಟಿಯ ಒಂದು ಪೂಜೆಯನ್ನು ನಡೀತಾ ಇತ್ತು. ಭಕ್ತರುಗಳು ಇಡೀ ಗ್ರಾಮದ ಮತ್ತು ಸುತ್ತ ಇಡೀ ತಾಲೂಕಿನ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದರು. ಪ್ರತಿನಿತ್ಯ ಒಂದು ಸಂಕಷ್ಟಿಯ ದಿನ ಪೂಜೆ ನಡೆಯೋದ್ರ ಜೊತೆಗೆ ಪ್ರತಿ ವರ್ಷ ವರ್ಷದಂತೆ ಅಂಗಾರಕ ಸಂಕಷ್ಟಿ ಅಂದರೆ ಮಂಗಳವಾರ ದಿನ ಬಂದಿರುವಂತಹ ನಾಡಿದ್ದು ನಡೆಯುವಂಥ ವರ್ಷದಲ್ಲಿ ಈ ಸರಿ 2024ರ ನಾಡಿದ್ದು 25/6/2024ರಂದು ನಡೆಯುವಂಥ 10,000 ಮೋದಕ ಗಣಹೋಮವನ್ನು ಈ ದೇವಸ್ಥಾನದ ವಿಶೇಷವಾಗಿ ಈ ಭಾಗದಲ್ಲಿ ಎಲ್ಲೂ ಕೂಡ ನಡೆದಿಲ್ಲ, ಮಠ ಮಂದಿರಗಳಲ್ಲಿ ಮಾತ್ರ ನಡೀತಾ ಇತ್ತು. ಈ ಒಂದು ಚಿಕ್ಕ ದೇವಸ್ಥಾನದಲ್ಲಿ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮವನ್ನು ನಾಡಿದ್ದು 25ನೇ ತಾರೀಕು ನಡೀತಾ ಇದೆ. ಅದಕ್ಕೆ ಭಕ್ತರ ಎಲ್ಲರ ಸಹಕಾರವೂ ಕೂಡ ಇದೆ. ಎಲ್ಲರೂ ಕೂಡ ಮನೆ ಮನೆಗಳಲ್ಲೂ ಕೂಡ ಅವರು ಹಣವನ್ನು ಕೊಟ್ಟು ಆ ಕಾರ್ಯಕ್ರಮದಲ್ಲಿ ಸಂಕಲ್ಪವನ್ನು ಮಾಡಿ ಕುಟುಂಬದವರು ಬಂದು ಪಾಲ್ಗೊಳ್ಳೋರಿದ್ದಾರೆ. ಸುಮಾರು 1,000ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋರಿದ್ದಾರೆ. ಜೊತೆಗೆ ಭಕ್ತರ ಜೊತೆಗೆ ತುಂಬ ಜನ ಇದಕ್ಕೆ ಸಹಕಾರವನ್ನು ಕೊಟ್ಟುವಂಥದ್ದು ಕೂಡ ಜೊತೆಗೆ ಕೆಲಸವನ್ನು ಮಾಡೋರಿದ್ದಾರೆ. ಇದಕ್ಕೆ ಇಲ್ಲಿಯ ಸೇವಾ ಸಮಿತಿಯು ಕೂಡ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟು ಇಲ್ಲಿ ವ್ಯವಸ್ಥಾನ ಸಮಿತಿಯು ಕೂಡ ಅತ್ಯಂತ ಸಹಕಾರವನ್ನು ಈ ಜೊತೆಗೆ ನೀಡಿದ್ದಾರೆ.
ಅಂದು ಬೆಳಗ್ಗೆ 8ಕ್ಕೆ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಿ 11:30ಕ್ಕೆ ಪೂರ್ಣಾಹುತಿ ಮತ್ತು ಮಂಗಳಾರತಿ ನೆರವೇರಲಿದೆ. ಅನ್ನದಾನ ಸೇವೆ, ಅಲಂಕಾರ ಸೇವೆ ಮತ್ತು ಮೋದಕ ಸೇವೆಯನ್ನ ಭಕ್ತರು ಮಾಡಬಹುದು. ಅದಲ್ಲದೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕೂಡ ಇರಲಿದೆ.
ಶಿಥಿಲಾವಸ್ಥೆಯಲ್ಲಿ ಸುಮಾರು ಒಂದು 60-70 ವರ್ಷ ಹಿಂದೆ ನೋಡಿದ್ವಿ. ಇಲ್ಲಿನ ಒಂದು ಮಣ್ಣಿನ ಗೋಡೆ ಮತ್ತು ಪಕಾಶಿ ಮಾಡು, ಗರ್ಭಗುಡಿ ಭಾಗದಲ್ಲಿ ಒಂದು ಮಣ್ಣಿನ ಗೋಡೆ ಇತ್ತು ಮತ್ತು ಪಕ್ಕದಲ್ಲಿ ಒಂದು ಹಾಲಿತ್ತು. ಈ ಥರದ ಒಂದು ವ್ಯವಸ್ಥೆಯಲ್ಲಿ ಇತ್ತು. ತದನಂತರ ಈ ಊರಿನ ಹಿರಿಯರು ಅವರೆಲ್ಲ ಸೇರಿಬಿಟ್ಟು ಅದಕ್ಕೊಂದು ಕಾಯಕಲ್ಪ ಕೊಟ್ಟು ವ್ಯವಸ್ಥಿತವಾದ ಒಂದು ದೇವಸ್ಥಾನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ನಮಗೆ. ಇದು ಹಿಂದಿನ ಒಂದು ದೇವಸ್ಥಾನದ ವ್ಯವಸ್ಥೆ. ಇಲ್ಲಿ ಅದಲ್ಲದೆ ಹಿಂದಿನ ಕೂಡ ಒಂದು ನಡ್ಕೊಂಬಂದಿರತಕ್ಕಂಥ 3-4 ಕಾರ್ಯಕ್ರಮಗಳು ನಮಗೆ ಪ್ರಚಲಿತವಾಗಿ ಈ ಊರಿಗೆ ನಡ್ಕೊಂಡು ಬರ್ತಿದ್ರೆ ಇದೆಲ್ಲ ಒಂದು ಕ್ಷೇತ್ರದ ವಿಧಿ. ಒಂದು ರಾಮನವಮಿ ಇರ್ಬೋದು, ಇತ್ತೀಚೆಗೆ ನಡೀತಕ್ಕಂಥ ಒಂದು ವರ್ಧಂತಿ, ಈ ಪುನಃ ಪ್ರತಿಷ್ಠಾಪನೆ ಎಲ್ಲ ಆದಮೇಲೆ ವರ್ಧಂತಿ ಕಾರ್ಯಕ್ರಮ ಇರ್ಬೋದು, ಹಾಗೆ ಗಣಪತಿ ಹಬ್ಬ, ಗೌರಿ ಹಬ್ಬ ಈ ಕಾರ್ಯಕ್ರಮಗಳು ಇಲ್ಲಿ ಪ್ರಮುಖವಾಗಿ ನಡೀತವೆ. ಅದಲ್ಲದೆ ಇಲ್ಲಿ ದಿನನಿತ್ಯದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಈ ಭಾಗದಲ್ಲಿ, ಈ ದೇವಸ್ಥಾನದಲ್ಲಿ ನಡೀತದೆ. ಸಾಕಷ್ಟು ಭಕ್ತಾದಿಗಳನ್ನು ಹೊಂದಿರತಕ್ಕಂಥ ಒಂದು ಗಣಪತಿ ದೇವಸ್ಥಾನ. ಬಂದ ಭಕ್ತಾದಿಗಳು ಏನು ತಮ್ಮ ಕಷ್ಟವನ್ನು ಇಲ್ಲಿ ಹೇಳ್ಕೊಳ್ತಾರೆ, ಅದನ್ನು ಈಡೇರಿಸುವಂಥ ಒಂದು ಕ್ಷೇತ್ರ ಆಗಿದೆ ಇದು. ಇಲ್ಲದಲ್ಲದೆ ಇಲ್ಲಿ ಸಂಕಷ್ಟಿ ವ್ರತಗಳು ಸಹ ನಡೀತವೆ, ತಿಂಗಳ ತಿಂಗಳ ಈಗ ನಡೀತಾ ಇದೆ. ಅದಕ್ಕೂ ಕೂಡ ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇದೆ. ಊರಿನ ಒಳ್ಳೆಯ ಗಣ್ಯ ವ್ಯಕ್ತಿಗಳು, ಊರಿನ ಒಳ್ಳೊಳ್ಳೆ ಭಕ್ತಾದಿಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿಯಾಗಿ ನಾವು ಯೋಚನೆ ಮಾಡಿ ನಡೆದಾಗ ಒಂದು ಸಂಕಷ್ಟಿ ವ್ರತ ನಡೀತಾ ಇತ್ತು. ಅದೇ ನಮ್ಮ ಅರ್ಚಕರು ಮತ್ತು ಊರಿನ ಪ್ರಮುಖರೆಲ್ಲ ಸೇರಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ನಮಗೆ ಕಂಡು ಬಂದು ನಾಡ್ದು 25ನೇ ತಾರೀಕಿನ ಶತಸಹಸ್ರ ಮೋದಕ ಒಂದು ಗಣಪತಿ ಗಣಹೋಮವನ್ನು ಮಾಡಬೇಕಂತೇಳಿ ನಾವು ಒಂದು ಸಂಕಲ್ಪವನ್ನು ಗಣಪತಿ ಎದುರುಗಡೆ ಇಟ್ಟಾಗ ಗಣಪತಿಯಿಂದ ನಮಗೆ ಸಂಪೂರ್ಣವಾದ ಆಶೀರ್ವಾದ ಸಿಕ್ತು. ಇದನ್ನು ನಾವು ಎಲ್ಲ ಪ್ರಸ್ತಾಪ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ತೀರ್ಮಾನ ಮಾಡಿದಾಗ ನಾವು ನಮಗೆ ಕಂಡು ಬಂದಿದ್ದು ಶ್ರೀ ಮಠ, ಶ್ರೀ ಕ್ಷೇತ್ರ ಮಠ. ಅಲ್ಲಿಗೆ ಹರಿಹರಪಕ್ಕೆ ಮಠಕ್ಕೆ ಹೋಗಿ ಗುರುಗಳಲ್ಲಿ ಆಶೀರ್ವಾದ ಕೇಳಿದಾಗ ಆಯಿತು ನೀವು ಮಾಡಿ, ಇದಕ್ಕೆ ನಮ್ಮ ಸಂಪೂರ್ಣವಾದ ಆಶೀರ್ವಾದ ಇದೆ ಅಂತ ಶ್ರೀಗಳು ಹೇಳಿದರು. ತದನಂತರ ನಾವು ಅದನ್ನು ಕಾರ್ಯಮುಖವಾಗಿ ಕಾರ್ಯಗತಗೊಳಿಸಬೇಕಂತ ಒಂದು ದೃಷ್ಟಿಯಿಂದ ಇಲ್ಲಿನ ಸೇವಾ ಸಮಿತಿಯವರು ಮತ್ತು ಜೊತೆಗೆ ಇಲ್ಲಿನ ಒಂದು ವ್ಯವಸ್ಥಾಪನಾ ಸಮಿತಿ ಇದೆಲ್ಲವನ್ನು ಒಳಗೂಡ್ಕೊಂಡು ಒಂದು ನಾಡಿದ್ದು 25ನೇ ತಾರೀಕು ಇಲ್ಲಿ ಒಂದು ಗಣಹೋಮವನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಎಲ್ಲ ಭಕ್ತಾದಿಗಳ ಮೂಲಕ ನಡೀಬೇಕು ವಿನಃ ಬೇರೆ ಯಾವುದೇ ತರಹದ ಇದಕ್ಕೆ ಸಹಕಾರ ಇಲ್ಲ. ಈಗಾಗಲೇ ನಮಗೆ ಸಾಕಷ್ಟು ಭಕ್ತಾದಿಗಳು ಸ್ಪಂದನೆಯನ್ನು ನೀಡಿದ್ದಾರೆ.
ದಶಸಹಸ್ರ ಮೋದಕ ಗಣಹೋಮಕ್ಕೆ ಗ್ರಾಮಸ್ಥರು ಮತ್ತು ಸಮಿತಿಯ ಸದಸ್ಯರು ಪೂರ್ಣ ಸಹಕಾರದಿಂದ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗುವ ನಿರೀಕ್ಷೆ ಇದೆ.